ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾದ ನಾನು ಈ ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಪ್ರಭುಗಳು ತಪ್ಪದೇ ತಮ್ಮ ಹಕ್ಕನ್ನ ಚಲಾಯಿಸಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಅದೇ ರೀತಿ bagalkot ಮತಕ್ಷೇತ್ರದ ಎಲ್ಲ ಮತದಾರ ಬಾಂಧವರು ಬಿಸಿಲು ಎನ್ನದೇ ಹೊರಗೆ ಬಂದು ತಮ್ಮ ಪವಿತ್ರವಾದ ಮತವನ್ನು ಹಾಕುವಂತ ವಿನಂತಿ.
ನಮಸ್ಕಾರ ಮೇಡಮ್.
ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ದೀಪಾ ಸುನಿಲ್ ಸರಾಪ್ ಅಂತ ಹೇಳಿ.
ಏನ್ ಮಾಡ್ತೀರಾ?
ನಾನು ಯೂಟ್ಯೂಬರ್ ಇದ್ದೀನಿ.
ಹೌದಾ ಮೇಡಮ್, ನಾಳೆ ಆ, ಮೇ ಏಳು ತಾರೀಕು Karnataka ದಲ್ಲಿ ಮೂರನೇ ಹಂತದ ಮತದಾನ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ ಹಾಂ, ಎಸ್, ನಾನು ವೋಟ್ ಮಾಡ್ತೀನಿ.
ನೀವು ವೋಟ್ ಮಾಡ್ತೀರಾ? ಯಾಕೆ ಮಾಡಿ ಯಾಕೆ ಮಾಡ್ತೀರಾ? ವೋಟ್ ವೋಟ್ ಯಾಕೆ ಮಾಡ್ತೀರಾ?
ನಾವು ವೋಟ್ ಹಾಕಿದ್ರೆ ನನ್ನ ಸಮಸ್ಯೆನ ಬಗೆಹರಿಸಲಿಕ್ಕೆ ಸರ್ಕಾರಕ್ಕೆ ಕ್ವಶನ್ ಕೇಳಲಿಕ್ಕೆ ಅಧಿಕಾರ ಇರುತ್ತೆ. ಹಾಗಾಗಿಬಿಟ್ಟು ನಾವು ವೋಟ್ ಹಾಕ್ತೀನಿ.
ಸರ್ ನಮಸ್ಕಾರ. ಸರ್, ತಮ್ಮ ಹೆಸರು?
ಆ, ನಮಸ್ತೆ ಸರ್, ನಮ್ಮ ಹೆಸರು ಅಲ್ತಾಫ್ ಬಾಲ್ಸಿಂಗ್ ಅಂತ. ನಾವು Vision four Infosec company owner.
ಹಾಂ.
ನಾವು ಸೈಬರ್ ಫಾರೆನ್ಸಿಕ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಮತ್ತು ಸೈಬರ್ ಸೆಕ್ಯೂರಿಟಿ ಸರ್ವಿಸ್ ಪ್ರೊವೈಡ್ ಮಾಡ್ತೀವಿ.
ಅಚ್ಚಾ, ಗುಡ್ ಸರ್. ನಾಳೆ ಮತದಾನ ಆ, ಇದೆ ಏಳು ಗಂಟೆ ಏಳು ಏಳನೇ ತಾರೀಕಿಗೆ. ವೋಟ್ ಮಾಡಕ್ಕೆ ಹೋಗ್ತೀರಾ ಸರ್?
ಡೆಫಿನೆಟ್ಲಿ ಸರ್, ಎಲ್ಲರೂ ವೋಟ್ ವೋಟ್ ಮಾಡಬೇಕಾ. ನಾವು ಬೆಳಗ್ಗೆ ಹೋಗ್ತೀವಿ, ಸುಮಾರು ಅರೌಂಡ್ ಏಳು ಗಂಟೆಗೆ ಬೆಳಗ್ಗೆ ಹೋಗಿ ವೋಟ್ ಮಾಡ್ಕೊಂಡು ಬಂದು ಬರ್ತೀವಿ ಸರ್.
ಯಾಕೆ ಸರ್, ವೋಟ್ ಯಾಕೆ ಮಾಡ್ತೀರಾ ಸರ್?
ಸರ್, ವೋಟ್ ಮಾಡುವುದು ಫಸ್ಟ್ ಆಫ್ ಆಲ್ ನಮ್ಮದು ಸಂವಿಧಾನ ನಮಗೆ ಹಕ್ಕು ಕೊಟ್ಟಿದೆ.
ಹ್ಞೂ.
ನಾವು ವೋಟ್ ಮಾಡಿದರೆ ನಾವು ನೆಕ್ಸ್ಟ್ ಐದು ವರ್ಷ ನಮ್ಮ ಸರ್ಕಾರ ಕ್ವಶನ್ ಕೇಳ್ಬೋದು.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ಸಾಗರ್ ಅಂತ. ನಾನು ಬೆಂಗಳೂರಿನ ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ನೀವು
ಇವರು ನನ್ನ ಬ್ರದರ್ ಅಮೃತ್ ಅಂತ.
ನಮಸ್ಕಾರ ಸರ್, ನನ್ನ ಹೆಸರು ಅಮೃತ್ ಅಂತ. ನಾ ಬೆಂಗ್ ನಾನು ಬೆಂಗಳೂರಿನ ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಏನ್ ಮಾಡ್ತೀರಾ? ಹಾಂ.
ನಾನು ನಾಳೆ ನಡೆಯುವಂಥ ಮತದಾನಕ್ಕೆ ವೋಟ್ ಮಾಡಕ್ಕೆ ಬಂದಿದ್ದೀನಿ.
ಬೆಂಗಳೂರಿಂದ ಇದ್ದೀರಾ?
ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀನಿ.
Very good, very good.
ನಾಳೆ ನಡೆಯುವಂಥ ಮತದಾನದಲ್ಲಿ ನಾನು ಬೆಂಗಳೂರಿಂದ ಬಂದು ಇಲ್ಲಿಗೆ ವೋಟ್ ಮಾಡಕ್ಕೆ ಬಂದಿದ್ದೀನಿ. ಇಲ್ಲಿ ನನ್ನ ವಿನಂತಿ ಏನಂದ್ರೆ, ಇಲ್ಲಿ ನೆಲೆಸಿರುವಂಥ ನನ್ನ ಸ್ನೇಹಿತರ ಮಿತ್ರರು ನಾಳೆ ನಡೆಯುವಂಥ ಮತದಾನದಲ್ಲಿ ನೂರಕ್ಕೆ ನೂರಷ್ಟು ಮತದಾನ ಮಾಡಿ, ಓಕೆ, ಮತದಾನ ಮಾಡಿ ನ- ತಮ್ಮ ಆಯ್ಕೆಯನ್ನು ಮಾಡಿ ಅಜ
ಹ್ಮ್ ಹ್ಮ್ ಹ್ಮ್
ತಮ್ಮ ಹಕ್ಕನ್ನು ಚಲಾಯಿಸಿ.
ಅಚಂಡಪುರ ತಮ್ಮ ಹಕ್ಕನ್ನು ಚಲಾಯಿಸಬೇಕಾಗಿ ನನ್ನ ಕಳಕಳಿಯ ವಿನಂತಿ.
ವಿನಂತಿ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಅಶ್ವಿನಿ ಸುನೀಲ್ ಸರಾಪ್ ಅಂತ.
ಏನ್ ಮಾಡ್ತೀರಾ ವರ್ಕ್?
ನಾನು ಮೊದಲು ವರ್ಕ್ ಮಾಡ್ತಿದ್ದೆ, ಇವತ್ತು ಇವಾಗ ಹೋಮ್ ಮೇಕರ್. ವೋಟ್ ಮಾಡ್ತೀನಿ, ಯಾಕಂದ್ರೆ ವೋಟ್ ಮಾಡೋದು ನಮ್ಮ ಹಕ್ಕು, ವೋಟ್ ಮಾಡ್ಲೇಬೇಕು. ಆಮೇಲೆ ಪ್ರತಿಯೊಬ್ಬರಲ್ಲೂ ನಾವು ಹೇಳ್ಕೊಂಡ್ ಬಂದಿದೀವಿ ಇದುವರೆಗೂ, ಪ್ರತಿಯೊಬ್ರು ಹೋಗ್ಬಿಟ್ಟು ವೋಟ್ ಮಾಡಿ ಅಂತ. ಬಿಸಿಲಿದೆ ಹಾಗೆ ಹೇಗೆ ಅಂತ ಹೇಳಿ ನೆಪ ಮಾಡಿ ಕೂಡೋದಕ್ಕಿಂತಲೂ ಪ್ರತಿಯೊಬ್ರು ನಾಳೆ ಹೋಗಿ ವೋಟ್ ಮಾಡ್ಲೇಬೇಕು. ಯಾಕಂದ್ರೆ ಅದು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ನಮ್ಮ ದೇಶದ ಭವಿಷ್ಯಕ್ಕಾಗಿ ನಾವು ಮತ ಹಾಕೋದು ಅತಿ ಮುಖ್ಯವಾಗಿದೆ, ಅಗತ್ಯವೂ ಆಗಿದೆ.
ಈ ಸಣ್ಣ ಮಗು ಮತದಾನ ಕೇಂದ್ರಕ್ಕೆ ಹೋಗ್ತೀರಾ?
ಹಾ ಸರ್, ಹೋಗ್ತೀನಿ. ಯಾಕಂದ್ರೆ ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲವರೆಗೂ ಇರುತ್ತೆ, ತಗೊಂಡ್ ಹೋಗಿ ಬರ್ತೀನಿ ನಾನು. ಮತ್ತೆ ಹಾಕ್ಲೇಬೇಕು. ಇದು ಐದು ವರ್ಷಕ್ಕೊಮ್ಮೆ ಬರೋ ಹಬ್ಬ ಇದು, ಪ್ರಜೆಗಳ ಹಬ್ಬ ಇದು. ಈ ಹಬ್ಬನ ನಾವು ಆಚರಿಸ್ಲೇಬೇಕು.
ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಮೀನಾಕ್ಷಿ ಅರವಿಂದ್ ಕಾಲಿಬಾಗ್.
ಏನ್ ಮಾಡ್ತೀರಾ ತಾವು?
ನಾನು ಮಹಿಳಾ ಕಾರ್ಯಕರ್ತಿ, ಸ ದಲಿತ ಪರ ಹೋರಾಟಗಾರ್ತಿ, ಡಿ ಎಸ್ ಎಸ್.
ನಾ- ನಾಳೆ ಮೂರು Karnataka ದಲ್ಲಿ ಮೂರನೇ ಹಂತ ಮತದಾನ ಇದೆ ನಾಳೆ.
ಹಾಂ ಹಾಂ ಮಾಡ್ತೇವೆ.
ವೋಟಿಂಗ್ ಮಾಡ್ತೀರಾ ನೀವು?
ನಾನು ಮಾಡೋದಲ್ಲದೆ ಸಾವಿರಾರು ಹೆಣ್ಮಕ್ಳಿಗೆ ಹೋಗಿ ನಾನೆಲ್ಲರಿಗೆ ಇದು ಮತದಾನ ಜಾಗೃತಿ ಬಗ್ಗೆ ತಿಳಿಸ್ಕೊಟ್ಟೇನಿ.
ಹಾ
ಪ್ರತಿಯೊಬ್ಬರು ವೋಟಿಂಗ್ ಮಾಡಲೇಬೇಕು, ಮಾಡುವಂಥದ್ದು ನಮ್ಮ ಹಕ್ಕು. ಯಾಕಂದ್ರೆ ನಾವು ಮಾಡದೇ ಇದ್ರೆ ಯಾರೋ ಒಬ್ರು ಅಯೋಗ್ರು ಬಂದು ಅದನ್ನ ಸೀಟ್ನ್ಯಾಗ ಕೂತ್ ಬಿಡ್ತಾರೆ.
ಹಾ
ಮಾಡಲೇಬೇಕು, ಪ್ರತಿಯೊಬ್ರು ವೋಟಿಂಗ್ ಮಾಡಬೇಕು. ಹಿಂಗಾಗಿ ನಾನು ಎಲ್ಲ ಕಡೆ ಅವೇರ್ನೆಸ್ ಮಾಡಿಕೊಂಡು ತಿಳಿಸಿ ಹೇಳ್ಕೊಂಡು ಬಂದೇನಿ.
ನಮಸ್ಕಾರ, ನಿಮ್ಮ ಹೆಸರು?
ಬಸವರಾಜ್ ಚಲವಾದಿ ಅಂತ.
ನಮ್ಮ ಹೆಸರು ಪಿಂಟು ಲಿಂಗದಳ್ಳಿ.
ಅಜಿತ್ ನಾಂದ್ರೆ, ಸುನೀಲ್ ಕನ್ನಾಳ್,
ನಿಮ್ಮ ಹೆಸರು?
ಪ್ರವೀಣ್ ಚವಡಿಕರ್ ಅಂತ.
ನಾಳೆ ಮೂರನೇ ಹಂತ ಮತದಾನ ಇದೆ.
ಹಾ,
ನಾಳೆ ನಿಮ್ಮ ಊ- ಎಲ್ಲರೂ ವೋಟಿಂಗ್ ಮಾಡ್ತೀರಾ?
ತಪ್ಪದೇ ಮಾಡ್ತೇವೆ.
ಯಾಕೆ ಯಾಕೆ ಮಾಡ್ತೀರಾ ವೋಟಿಂಗ್?
ಬಾಬಾ ಸಾಹೇಬ್ರು ಕೊಟ್ಟಂತ ಹಕ್ಕು ನಮಗೆ, ಆಮೇಲೆ ಸಂವಿಧಾನ ಉಳಿವಿಗಾಗಿ ಹಾಗೂ ನಾವು ನಾವು ಆಯ್ಕೆ ಮಾಡೋದು ನಮ್ಮ ಜವಾಬ್ದಾರಿ. ಬಾಬಾ ಸಾಹೇಬ್ರು ಕೊಟ್ಟಂತ ಹಕ್ಕಿನಲ್ಲಿ ನಾವು ನಮ್ಗೆ ಬೇಕಾಗಿರುವಂತ ವ್ಯಕ್ತಿನ ಆಯ್ಕೆ ಮಾಡೋದು ಅದು ನಮ್ಮ ಹಕ್ಕು.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಅಂಬಾದಾಸ್ ಪಂಡಿತ್.
ನಿಮ್ಮ ಹೆಸರು?
ಸರ್ ಎಂ ಸಲೀಂ.
ಏನ್ ಮಾಡ್ತೀರಾ, ಕೆಲಸ ಮಾಡ್ತೀರಾ?
ನಾನು ಒಂದು ಸಾಮಾಜಿಕ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೇನೆ ಹಾಗೂ ಒಂದು ನ್ಯೂಸ್ ಚಾನಲ್ ರಿಪೋರ್ಟರ್ ಆಗಿ.
ಹೌದು, ಸರಿ ಸರ್. ನಾಳೆ Karnataka ಒಳಗೆ ಮೂರನೇ ಹಂತದ ಮತದಾನ ಅದ ಅದ ರೀ ಏಳು ತಾರೀಕಿಗೆ ವೋಟಿಂಗ್ ಮಾಡ್ತೀರಾ ಸರ್ ತಾವು?
ಹಾ, ವೋಟಿಂಗ್ ಮಾಡುತ್ತೆ ಸರ್.
ಹಾಂ
ವೋಟಿಂಗ್ ಮಾಡ್ತೇವೆ ಸರ್. ಸಾರ್ವಜನಿಕರಲ್ಲಿ ಒಂದು ವಿನಂತಿ ಸರ್, ಕಳೆದ ಎಲೆಕ್ಷನ್ ಅಲ್ಲಿ ಕೇವಲ ಸಿಕ್ಸ್ಟಿ ಪರ್ಸೆಂಟ್ ವೋಟಿಂಗ್ ಆಗಿದ್ದು, ಅದರಲ್ಲಿ ಇದು
ಹಾಂ
ತರ್ಟಿ ಫೈವ್
ಸಂಸತ್ ಭವನದಲ್ಲಿ ಥರ್ಟಿ ಫೈವ್ ಪರ್ಸೆಂಟ್ ಅಷ್ಟೇ ವೋಟಿಂಗ್ ಪವರ್ನಲ್ಲಿ ಹೋಗಿದ್ದು, ಉಳಿದ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ವೋಟ್ ಆಗಲಾರ್ದು ಅದು ಸಂಸತ್ ಭವನದಲ್ಲಿ ಅದರ ಧ್ವನಿ,
ಮುಟ್ಟಿಲ್ಲ.
ಅಂದ್ರೆ ಜನರ ದುನಿಯಲ್ಲಿ ಮುಟ್ಟಿಲ್ಲ ಅಂತೀರಿ ನೀವು?
ಜನರ ಧ್ವನಿ ಅಲ್ಲಿ ಮುಟ್ಟಿರುವುದಿಲ್ಲ.
ಮುಟ್ಟಿ ಮುಟ್ಟಿಲ್ಲ. ಹಾಂ ಹಾಂ.
ಅದಕ್ಕೆ ಮತದಾರರಲ್ಲಿ ವಿನಂತಿ, ಎಲ್ಲರೂ ದಯವಿಟ್ಟು ಎಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ತಮ್ಮ ಸೆಲೆಕ್ಟೆಡ್ ಸರ್ಕಾರಿಗೆ ಹಾಕಿ, ಆಮೇಲೆ ಯಾರು ಮತದಾನ ಮಾಡುವುದಿಲ್ಲ ಅವರಿಗೂ ಸಹ ಮತದಾನ ಇದಕ್ಕೆ ಮತದಾನ ಮಾಡುವಂತೆ ವಿನಂತಿ.
ಅಮೂಲ್ಯವಾದ ಮತವನ್ನು ಸರಿಯಾದ ಸರ್ಕಾರ ಆರಿಸಿ ಕಳಿಸಿ ಮಾಡುವಂತೆ ವಿನಂತಿಸಿಕೊಳ್ಳಿ.
ಎಲ್ಲ ನನ್ನ ಉತ್ತರ Karnataka ದ ಜನತೆಗೆ ನಮಸ್ಕಾರ. ನಾಳೆ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಮತದಾನ ಪ್ರಾರಂಭ ಆಗ್ತದ. ನಾನು ಮತದಾನ ಚಲಾಯಿಸ್ಲಿಕ್ಕೆ ಹೊಂಟೀನಿ, ತಾವು ಮತದಾನ ಚಲಾಯಿಸ್ಲಿಕ್ಕೆ ಬರ್ಬೇಕು. ಈಗ ಕೆಲವೊಬ್ರು ಏನ್ ಮಾಡ್ತೀರಿ ಅಂದ್ರ, ಮ- ನಿಮಗ ಹೋಟಿನ ಹಕ್ಕು ಇರ್ತದ. ಆ ಹೋಟಿನ ಹಕ್ಕು ಸಲುವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟ ಇದು ಮಾಡಿದ್ರ ನಿಮಗೂ ಗೊತ್ತದ, ಎಷ್ಟ ಹೋರಾಟಗಳು ಮಾಡಿದ್ರು, ಎಷ್ಟ ಅವ್ರು ಸಫರ್ ಆದ್ರ ಅದ್ರಾಗ ನಿಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಅದ. ಈಗ ನೀವು ಒಂದ್ ವೇಳೆ ಹೋಟ್ ಇದ್ನು ಮನ್ಯಾಗ ಕೂತ್ರಿ ಅಂದ್ರ ನೀವೇನ್ ಮಾಡ್ದಂಗ ಆಕ್ಕದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದ್ರೋಹ ಮಾಡ್ದಂಗ ಆಕ್ಕದ, ಮತ್ತ ಸಂವಿಧಾನಕ್ ದ್ರೋಹ ಮಾಡ್ದಂಗ ಆಕ್ಕದ, ನಿಮ್ಗೆ ನೀವೇ ದ್ರೋಹ ಮಾಡೋದಂಗ ಆಕ್ಕದ. ಅದು ಹೋಟಿನ ಪವರ್ ಕೊಟ್ಟಾರ ಅಂದ ಬಳಕು ನೀವು ಮನ್ಯಾಗ ಕುಟ್ರೆ ಕೂತ ಯೂಸ್ ಇಲ್ಲ. ಬರ್ರಿ, ಬಂದ್ ಎಲ್ಲಾರು ಹೋಟ್ ಚಲಾಯಿಸ್ರಿ. ಒಂದ ಒಳ್ಳೆ ವ್ಯಕ್ತಿ ಯಾರದಾರ, ಒಳ್ಳೆ ಅಭ್ಯರ್ಥಿ ಯಾರದಾರ ನೋಡ್ರಿ, ನೋಡಿ ಅವ್ರಿಗೆ ಓಟನ್ ಚಲಾಯಿಸ್ರಿ. ಚಲಾಯಿಸಿ ಆರಿಸಿ ತಗೊಂಬರ್ರಿ. ತಗೊಂಬಂದ ನಮ್ಮ ಪ್ರಜಾಪ್ರಭುತ್ವಕ್ಕ ಒಂದ ಒಳ್ಳೆ ಅವಕಾಶ ಬೆಳೆಯುವಂತ ಮಾಡಿಕೊಡ್ರಿ.
ನಾನು ವೋಟ್ ಮಾಡ್ತೀನಿ, ನೀವು ವೋಟ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಭೀಮ ಹೋರಾಟ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಯೂಟ್ಯೂಬ್ ಚಾನಲನ್ನು ಹರಿಸಿ ಬೆಳೆಸಿ ಮುಂದುವರಿಯಬೇಕಾಗಿ ವಿನಂತಿ.